ಅಮ್ಮ ಕಯಾದು
ಕಂದ
ಈ ಅನ್
ಕುಮಾರ,
ಅಮ್ಮ ಕಯಾದು
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ತಾಯಿ,
ಓ ಅಗ್ನಿದೇವನೇ ಕೇಳೋ, ಹೇಳುವೆನೋ ಎನ ವಾಕ್ಯವ. ಓ ಅಗ್ನಿದೇವನೇ ಕೇಳೋ, ಹೇಳುವೆನೋ ಎನ ವಾಕ್ಯವ. ಎನ ಮಗನನ್ನು ಕೊಲ್ಲುವೆಯೇನ ತರವೇ ನಿನ್ನಗೆ ಇಲ್ಲ.
ಚೆನ್ನಾಗಿ ಹೇಳು ತಾಯಿ.
ಎನ್ನ ಮಗನನ್ನು ಕೊಲ್ಲುವೆಯೇನ ತರವಲ್ಲ ನಿನ್ನಗೆ ಇನ್ನ, ಸರಿಯೇ ನಿನಗೆನ್ನೋ. ಓ ಅಗ್ನಿದೇವನೇ ಕೇಳೋ, ಹೇಳುವೆನೋ ಎನ ವಾಕ್ಯವ. ಕುಮಾರ, ಚೆನ್ನಾಗಿ ಕೇಳೋ. ಅಗ್ನಿದೇವನೇ, ಎನ್ನ ಮಗನು ಮಾಡಿದ ಬಂಧುರ ತರವಾದ ಅಪರಾಧವೇನು ಕಂದ?
ತಾಯಿ ಕಯಾದು, ಅಮ್ಮ ಕಯಾದು,
ಎನ್ನ ಮಗನನ್ನು ಕೊಲ್ಲುವುದಕ್ಕೆ ನಿನ್ನ ಮನಸ್ಸಾದರೂ ಹೇಗೆ ಬಂದಿತು?
ಹಾ
ಹೇಗಾದರೂ ಮಾಡಿ ಎನ್ನ ಮಗನನ್ನು ರಕ್ಷಣೆ ಮಾಡು ಕಂಡಿಯ ಅಗ್ನಿದೇವನೇ.
ಅಹೋ ಕಯಾದು, ಈ ಅನ್ನನ್ನು ಕಟಕನೆಂದು ಭಾವಿಸಿರುವೆಯಾ? ಎನ್ನನ್ನು ನಿನ್ನ ಗಂಡನಂತೆ ತಿಳಿದುಕೊಂಡಿರುವೆಯಾ? ನಿನ್ನ ಗಂಡನು ದೇವತರನ್ನು ಜಯಿಸಿದನೆಂದು ಮಹಾಗರ್ವದಿಂದ ಕೊಬ್ಬಿನಿಂದ ಮೆರೆಯುತ್ತಿರುವನು. ಅಮ್ಮ ಕಯಾದು, ನಿನ್ನ ಗಂಡನು ಘನ ಘೋರವಾದ ತಪವನ್ನು ಗೈದು ಬ್ರಹ್ಮನಿಂದ ಬಹುಮಾನವನ್ನು.
ಕಂದ.
ಅಮ್ಮ ಕಯಾದು, ಆದ ಕಾರಣ ನಿನ್ನ ಪತಿ ಮಾತಿಗೆ ಪ್ರತ್ಯುತ್ತರ ಕೊಡದೆ ಅವನು ಹೇಳಿದ ವಾಕ್ಯ ವೇದಾಮೃತವನ್ನು ಅರೆದುಕೊಂಡು ನಿನ್ನ ಗಂಡನ ಆಜ್ಞೆಯ ಆಜ್ಞಾಬದ್ಧನಾಗಿದ್ದೇನೆ.
ಕಂದ,
ಕಂಡೆಯ ದಾನವೇಂದ್ರನ ಧರ್ಮ ಪತ್ನಿಯೇ.
ಅಹೇ ಕಂದ, ನೀನೆಂಥ ಕ್ರೂರಿಯು!
ಅಮ್ಮ ಕಯಾದು, ಹ
ಎನ್ನ ಮಗನನ್ನು ದಹನ ಮಾಡುವುದಕ್ಕೆ ನಿನಗೆ ಮನಸ್ಸಾದರೂ ಹೇಗೆ ಬಂದಿತು ಕುಮಾರ?
ಅಮ್ಮ ಕಯಾದು,
ಹರಿಭಕ್ತನೋ ಎನ್ನ ಮಗನ, ಹರಿದ್ವೇಷಯೋ ಎನ್ನ ಕಾಂತನ. ಹರಿಭಕ್ತನ ಎನ್ನ ಮಗನ, ಹರಿದ್ವೇಷಯೋ ಎನ್ನ ಕಾಂತನ.
ಇವರಿಬ್ಬರ ನಡುವೆ ನಾನು
ಅಮ್ಮ ಕಯಾದು,
ನಿನಗೇಕೆ ಇಂಥ ಆಟವೋ, ಎನ್ನ ಮಗನನ್ನು ಕೊಲ್ಲುವೆಯೇನ ತರವಲ್ಲ ನಾಡೆನ್ನೋ. ಓ ಅಗ್ನಿದೇವನೇ ಕೇಳು, ಕೇಳುವೆನೋ ಎನ ವಾಕ್ಯವ. ಅಹೇ ಅಗ್ನಿದೇವನೇ, ಹರಿ ಭಕ್ತನೋ ಎನ್ನ ಸುತನು, ಹರಿದ್ವೇಷಿಯೂ ಎನ್ನ ಮಗನು, ಎನ್ನ ಕಾಂತನೋ ಹರಿದ್ವೇಷಿಯು.
ಅಮ್ಮ ಕಯಾದು, ಹ ಹ
ಇವರಿಬ್ಬರ ನಡುವೆ ನಾನು ಮೋಸ ಹೋದೆನು.
ಹ ಅಮ್ಮ ಕಯಾದು,
ಅಗ್ನಿದೇವನೇ, ಎನ್ನ ಮಗನನ್ನು ದಹನ ಮಾಡಿದರೆ ನನ್ನ ಗತಿ ಏನು? ಹೇಗಾದರೂ ಮಾಡಿ ಎನ್ನ ಮಗನ ಪ್ರಾಣವನ್ನು ಉಳಿಸು ಕಂಡಿಯ ಅಗ್ನಿದೇವನೇ.
ಅಹೋ ಮಹಾತಾಯಿಯಾದ ದಂತರಾಣಿಯೇ, ನಾನು ನಿನ್ನ ಗಂಡನಿಗೆ ಆಜ್ಞಾಬದ್ಧನಾಗಿದ್ದೇನೆ. ಇದನ್ನು ಖಂಡಿಸಿದಲ್ಲಿ ಯಮ ಕಂಟಕನಾಗಿ ಯಮ್ಮಯ ಪುರಕ್ಕೆ ದಾಳಿ ಎಂಬ ಪ್ರಬಲಿನ ಹಲಲಲಲಲಲಲ. ಇಹ ಪರ ಲೋಕದೊಳಗೆ ಮುಕ್ತಿ ಹಲೋ ಸುರರೆಲ್ಲರನ್ನು ದಿಕ್ಕಿ ದಿಕ್ಕಿ ಓಡಿಸಿ ದಿಕ್ಪಾಲ್ ಮಾಡುವನ. ಅಮ್ಮ ಕಯಾದು, ಆದ ಕಾರಣ ಆಜ್ಞೆಯ ಮೀರುವಂತಿಲ್ಲ. ನಿನ್ನಯ ಪುತ್ರನನ್ನು ಆ ಶ್ರೀಹರಿಯೇ ರಕ್ಷಿಸಬೇಕು. ಅವನ ದೈವ ಇಚ್ಛೆಯಂತೆ ನಡೆಯುವುದೋ, ಇದಕ್ಕೆ ನೀನು ದುಃಖಿಸುವುದು ಯಾತಕ್ಕೆ ತಾಯಿ? ಸೌಖ್ಯ ಪ್ರದಾಯಿ.
ಕಂದ,
ಅಮ್ಮ ಕಯಾದು,
ಹೇಗಾದರೂ ಮಾಡಿ ನನ್ನ ಮಗನನ್ನು ಉಳಿಸು, ದಹನವನ್ನು ಮಾಡಬೇಡ.
ಹ
ಮಗನ ಭಿಕ್ಷೆಯನ್ನು ನಿನಗೆ ಕೇಳುವೆನು ಕಂಡಿಯ ಪುತ್ರ ಕೋಮಲಗಾತ್ರ.
ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ತಾಯಿ.
ಕಂದ,
ಅಮ್ಮ ತಾ ಕಯಾದು,
ಎನ್ನ ತನಯನ ಕೊಲ್ಲುವೆಯೇನೋ ಬೇಡುವೆ ನಾನು ಎನ್ನ ಎನ್ನ ತನಯನ ಕೊಲ್ಲುವೆಯೇನ ಬೇಡುವೆ ನಾನು ಎನ್ನ ತರಬೇಡ ನಿನಗಿನ್ನ.
ಕಯಾದು.
ಮಾತು ಕೇಳೋ ನೀನ ಬೇಡುವೆನ ನಾನು ಇನ್ನ ಕೇಳನ್ನ ಮಾತನ್ನು. ಓ ಅಗ್ನಿದೇವನೇ ಕೇಳೋ ಹೇಳುವೆ ನಾರಾಯಣ ವಾಕ್ಯವ. ಕಂದ,
ಅಮ್ಮ ಕೈಯಾದು,
ನನ್ನ ಮಗನನ್ನು ಕೊಲ್ಲುವುದಕ್ಕೆ ಎನ್ನ ಮಗನು ಮಾಡಿದ ಬಂದರ ತರವಾದ ಅಪರಾಧವೇನು ಅಗ್ನಿದೇವನೇ?
ನಿನ್ನ ಪತಿ ಮಾತಿಗೆ ಪ್ರತ್ಯುತ್ತರ ಕೊಡಲಾರೆನು ತಾಯಿ.
ನನ್ನ ದುಃಖವನ್ನಾದರೂ ನೋಡಿ ನನ್ನ ಮಗನ ಪ್ರಾಣವನ್ನು ಉಳಿಸು ಕಂಡಿಯ ಅಗ್ನಿದೇವನೇ.
ನಿನ್ನ ಮಗನನ್ನು ಶ್ರೀಪತಿಯೇ ಕಾಪಾಡ ಕಾಪಾಡಬೇಕು ತಾಯಿ. ಬಳಿ ಬಳಿ ರೇ ಎಲೆ ಸಾರಥಿ, ಪ್ರಹ್ಲಾದನಂ ದಗ್ಧಯಿಸುವುದಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತನಾಗಲೇ ಸಾರಥಿ, ಅತಿ ಜಾಗೃತಿ.
ತಮ್ಮ ಇಷ್ಟದಂತಾಗಲಿ ಭೂಪತಿ.